ಎಲ್ಲರಿಗೂ ನನ್ನ ನಮಸ್ಕಾರ ರೀ. Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನಮ್ಮ ಮಮ್ಮಿನ ತೊಗೊಂಬಂದ್ರಿ ಬೆಳಿಗ್ಗೆ ಹೋಗಿ ಬಂದು ಬಾಂಗಡ ಬಂದ್ವು ಅಮ್ಮ.
ಹ್ಞೂ, ಬಂದಿದ್ದು ನೋಡ್ತೆ. ಬಾಂಗಡ ಬಂದಾವ, ಬಾಂಗಡ ತಂದಿಲ್ವಾ?
ದುಬಾರಿ ಅದಾವನ್ರಿ ಹೋಲ್ಬಿಟ್ಟು ಸಸ್ತಾಗ ಮಟ.
ದುಬಾರಿ ಅದಾವ. ಸುಸ್ತಾಗದ್ ಮಟ ಇಲ್ಲ ಅಲ್ಲೇ.
ಹ್ಞೂ, ಅಲ್ಲೇ ಒಳಗೆ ಇಟ್ಬಿಡ್ರಿ ಈಗ ಅವನ್ನ. ಇಲ್ಲಿ ನೋಡ್ರಿಪ್ಪ ನಮ್ಮ ಓಣಿ ಒಳಗೆ ಗಣಪತಿ ರೀ, ಎಷ್ಟು ಚಂದ ಐತೆ ನೋಡ್ರಿ. ಇಲ್ಲೊಂದು ಕಡೆ ಚಹಾ ಕುದಿಯಕೈತ್ರಿ, ಇಲ್ಲೊಂದು ಕಡೆ ನೀರು ಇಟ್ಟೀನಿ ರೀ. ಬಿಸಿನೀರು ಕುಡಿಬೇಕಲ್ರಿ, ಒಂದು ಗ್ಲಾಸ್ ನೀರು ಕುಡೋದು, ಆಮೇಲೆ ಒಂದು 5 ನಿಮಿಷ ಬಿಟ್ಟು ಚಹಾ ಕುಡಿತೀನಿ ರೀ ನಾನು. ಇವಾಗ ಚಹಾ ರೆಡಿ ಆತ್ರಿ. ಪಾರ್ಲೇಜಿ, ಆಮೇಲೆ ಕಡೆ ಬಿಸ್ಕಿಟು, ಪಾರ್ಲೇಜಿ ಬಿಸ್ಕಿಟು ಚಹಾ. ಅಮ್ಮ ಮ್ಯಾರಿಗೋಲ್ಡು, ಮಾರಿಗೋಲ್ಡ್ ಅನ್ರಿ ಅವು. ಇಲ್ಲೆಲ್ಲರೂ ಚಹಾ ಕುಡಿದ್ರಿ. ಅರ್ಶಿಯ ಏನು ಮಾಡತ್ತಿ ಮನೇನ? ಉಳ್ಳಾಗಡ್ಡಿ ಪಲ್ಯ, ಮತ್ತೆ ಉಳ್ಳಾಗಡ್ಡಿ ಪಲ್ಯ ಮಾಡಾಕತ್ತೆ. ದೋಸೆಗೆ ದೋಸೆ ಹಿಟ್ಟೈತ್ರಿ. ಇನ್ನ ದೋಸೆ ಮಾಡ್ತೀರ ಏನು ಪಡ್ ಮಾಡ್ತೀರ ನೋಡಮ್ಮ. ದೋಸೆ ಮಾಡ್ತಿ. ಆರಿಪ ಅಲ್ಲಿ ಬ್ಯಾಳಿ ಅದೆಲ್ಲ ಕುದಿಸಿ ಸಾರು ಮಾಡಕ್ಕೆ ಹಾಕಿರ ಬಿಡ. ಇದನ್ನು ಕೊಡ್ಬೇಕಂತ್ರಿ ಆಕಿಗೆ. ಸಬ್ಬಸಿಗೆ ಐತ್ರಿ ಇಲ್ಲಿ, ಹೆಚ್ಚು ಕೊಡಮ್ಮ ಅಂದ್ಲ. ಹ್ಞೂ ಅಂತಂದು ಸಬ್ಬಸಿಗೆ ಹೆಚ್ಚಾಕತ್ತೀನಿ ರೀ ನಾನು.
ಸಬ್ಬಸ್ಗೆ ಹೆಚ್ಚಾತಿ ಮಮ್ಮಿ?
ಹ್ಞೂ, ಸಬ್ಬಸಿಗೆ ಹೆಚ್ಚಾಕತ್ತೀನಮ್ಮ.
ಪಲ್ಯ.
ಸಬ್ಬಸಿಗೆ ಹೆಚ್ಚು ಪಲ್ಯ ಮಾಡತ್ತೇಂತಿ. ಅದು ಬಂದ್ ಮಾಡಿಬಿಡ.
ಬಂದ್ ಮಾಡಿದೆ.
ಬಂದ್ ಮಾಡಿದೆ. ನನಗೂ ನೆನಪಾಗಿಲ್ಲ ನೋಡಮ್ಮ ಅದು ಬಂದ್ ಮಾಡಕ್ಕೆ.
ಬಂದ್ ಮಾಡಿದೆ. ಒಂದು 5 ಸೀಟಿ ಅದು ಈಗ.
ಹಾಂ, ಸಾಕು ಬಿಡು. ಇದು ಸಣ್ಣಗೈತವ ಸಬ್ಬಸಿಗೆ ಇದು.
ಹೌದು, ಜವಾರಿ ಸಬ್ಬಸ್ಗೆ ಇರ್ಬೋದು.
ಏನೈತೆ ಏನ ಜವಾರಿ ಸಬ್ಬಸಿಗೆ ಅದ್ರಾಗ ಗಂಟೆ ಗಂಟೆ ಇರತ್ತೆ.
ಇಲ್ಲಿ ನೋಡ್ರಿಪ್ಪ, ದಾದಿ ಮಗ್ ಚಾ ಬೇಕಂತ ಹಾಗಾಗಿ ಚಾ ಇಟ್ಟಿನಿ ಇಲ್ಲಿ. ಇಲ್ಲಿ ಉಳ್ಳಾಗಡ್ಡಿ ಪಲ್ಯ ಮಾಡಿದ್ಲ, ಈಗ ದೋಸೆ ಮಾಡ್ಯತಾಳ ಅರ್ಶಿಯ. ನಿನ್ನೆ ಹಿಟ್ಟು ಉಳ್ದಿತ್ರಿ ಅದ, ಹಾಗಾಗಿ ಫ್ರಿಜ್ ಒಳಗೆ ಇಟ್ಟಿದ್ದಿ. ಇವಾಗ ಮುಂಜಾನೆದ್ದು ಮಾಡತ್ತಾಳಕಿ. ಇಲ್ಲಿ ಹಿಟ್ಟಿನ ಪಲ್ಯ ರೆಡಿ ಮಾಡಿಟ್ಟಾಳ್ರಿ. ನಾನು ಸಾರಿಗೆ ಇಟ್ಟಿದ್ದೆ, ಸಾರು ಮಸದ ಸಾರು ಮಾಡಿಬಿಡೋಣ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹಿಟ್ಟಿನ ಎಷ್ಟು ಉಳ್ದೈತಿ. ಈಗ ದೋಸೆ ಮಾಡಿಬಿಡ್ತಾಳ್ರಿ ಈಗ ಆಕಿ. ನೋಡ್ರಿ, ಇಲ್ಲಿ ದೋಸೆ ರೆಡಿ ಆಗತ್ತವ್ರಿ. ಇಲ್ಲಿ ಹಿಟ್ಟು ಐತ್ರಿ, ಇಲ್ಲಿ ದೋಸೆ ರೆಡಿ ಆಗತ್ತವ್ರಿ.
ಅರ್ಶಿಯ, ನಿನ್ ಕೆಂಪು ದೋಸೆ ನಮ್ಗೆ ಕೊಟ್ಟಿಲ್ಲ ಕೆಂಪು ದೋಸೆ.
ನಾನೇ ತಿಂತೀರಲ್ಲ ಅಂತ.
ತಿನ್ನಂಗಿಲ್ಲನ? ಇಂಥ ದೋಸೆ ನಾರಿಪ್ ನಿನ್ ಕೊಟ್ಟಾಳ?
ನಾ ತಗೊಂಡೆ.
ನೀವು ತಗೊಂಡೇನು? ಆಕೆ ಕೊಡ್ಲಿಲ್ಲ.
ಆಕೆನೂ ಕೊಟ್ಲ.
ಚಟ್ನಿ ಇದು ಪಲ್ಯ ಮಸ್ತ್ ಐತಾರಿಪ್ಪ.
ಅರ್ಶಿಯ.
ಪಲ್ಯ ಮಾಡೋದು ಮಸ್ತ್ ಇರುತ್ತೆ ಅರ್ಶಿಯ.
ಹಾಂ, ಏನೇನು ಅನ್ನತ್ತೀನಿ ನೀನು? ಆರಿಪ ಪಲ್ಯ ಮಾಡೋದು ಚಲೋ ಆಗೈತೆ ಅರ್ಶಿಯ.
ಅರ್ಶಿಯ ಮಾಡೋದ ಪಲ್ಯ ಚಲೋ ಇರ್ತಿದೆ. ಪಲ್ಯ. ದಾದಿ ನಾಷ್ಟ ಮಾಡಿದ್ರ?
ಮಾಡಿದ್ರೆ.
ಆರಿಪ, ರೆಸಿಪಿ ಏನಮ್ಮ? ರೆಸಿಪಿ ಏನ?
ರೆಸಿಪಿ ಆಮೇಲೆ ಹೇಳ್ಬೇಕಲ್ಲ.
ಹಾಂ, ಆಮೇಲೆ ಹೇಳ್ಬೇಕನ? ಏನೋ ಒಂದು ರೆಸಿಪಿ ಮಾಡಾಕತ್ತಾರಪ್ಪ ಇವ್ರು. ನೋಡ್ರಿ, ಇಟ್ಟಂಗೆ ಇಟ್ಟು ಅಂತ ದೂರ ಸರ್ಕುಂದ್ರ ಅರ್ಶಿ ಬಾಜದಾಳ ಮತ್ತ. ಹಾಂ.
नहीं लगता वो।
ಇಲ್ಲಿ ಹರ್ಷ ಇದು ಗೊಂಜಾಳ ಕುದಿಸಿದ್ದು ರೀ, ಅದೇ ತಿನ್ನತಾಳ. ಇಲ್ಲೇ ಮಮ್ಮಿ ಕುಂತಾರ.
ಫೋನ್ ಚಾರ್ಜ್ ಹಾಕೋಕಲ್ಲ ಮತ್ತೆ ಪವರ್ ಬ್ಯಾಂಕ್ ಯಾಕ ಮತ್ತೆ ಡೌನ್ ಆಗಿಬಿಟ್ಟದಮ್ಮ.
ಚಾರ್ಜ್ ಇಲ್ಲ ಅದ್ರೊಳಗೆ.
ಇದು ಕೇಬಲ್ ಇದು ಆಗೈತೆ, ಚಾರ್ಜರ್ ತೊಂಬಮ್ಮ ಅದನ್ನ ಬೇರೆ.
ಹಾಂ.
ಹಾಂ.
ಹ್ಞೂ ಹ್ಞೂ.
ಹಬ್ಬ ಇಲ್ಲ, ಹಬ್ಬ ಫೋನ್ ಹಚ್ಚ ಬಂದಿಟ್ಟ.
ಮಮ್ಮಿ, ಊಟ ಮಾಡಿದ್ಯಾ?
ಊಟ ಆತಮ್ಮ.
ಹ್ಞೂ.
ಊಟ ಆತ, ಅಮ್ಮ ಅವ್ರಿಗೆ ಊಟ ಕೊಟ್ಟೆ, ಬಾಬಾ ಊಟ ಕೊಟ್ಟೆ.
ಮಕ್ಕೊಂಡ್ರ ತಾದಿನೂ.
ಅವು ಕರ್ಚಿಕಾಯಿ ಇದ್ವಾ, ಮತ್ತು ಕರ್ಚಿಕಾಯಿ ತಿಂತೀನವ ಅಂತಂದ್ರ ಮತ್ತು ಹಾಲು ಬಿಸಿ ಮಾಡಿ ತುಪ್ಪ ಹಾಕಿ ಕರ್ಚಿಕಾಯಿ ಕೊಟ್ಟೆ ಅವ್ರಿಗೆ. ಹಲ್ಲಿಗೆ ಹಂಗೆ ಬರಂಗಿಲ್ಲಲ್ಲ, ಹಂಗಾಗಿ ಅವ್ನು ಕೊಟ್ಟೆ. ಊಟ ಮಾಡಿದ್ರವ್ರು ಚಾ ಕೊಟ್ಟೆ ನಮ್ಮ ಮಂದೆ ಒಲ್ಲೆ ಅಂದ್ರೆ ಆಯ್ತು ಅವ್ರ ಹಂಗಾರ ನಿಮ್ಮ ಗುಳಿಗೆ ತೊಗೊಂಡು ಮಕ್ಕರ್ ನೀವು ಒಂದು ಮಕ್ಕಂದ್ರ ಅವ್ರು. ನಾನು ಊಟ ಮಾಡಿ ಸ್ವಲ್ಪ ಸುಮ್ಮನೆ ರೆಸ್ಟ್ ಮಾಡಿದ್ರೆ, ಯಾಕೆ ಇವತ್ತು ಸುಸ್ತಮ್ಮ ನನಗಂತೂ, ಕಾಲೆಲ್ಲ ಜಗ್ಗ ಕಟ್ಬಿಟ್ಟ ನನಗೆ.
ಹೌದು.
ಹಂಗಾಗಿ ಸುಮ್ಮನೆ ಮ್ಯಾಲೆ ರೆಸ್ಟ್ ಮಾಡ್ತಾರಂತ ಸುಮ್ಮನೆ ಬಂದೆ. ಮತ್ತು ನೀವು ಮೇಲೆ ಇದ್ರಲ್ಲ.
ಮತ್ತು ದಾದಿ ಮಕ್ಕೊಂಡ್ಲ, ಹಾಗಾಗಿ ಸ್ವಲ್ಪ ಟೈಮ್ ಪಾಸ್ ಆಗಿಲ್ಲ, ಮ್ಯಾಗ ಬಂದು
ಕೇಳಕ್ ನಾನು ಏನು ಮಾಡ್ಲಿ ಬಿಡು ಅಂತ ಸುಮ್ಮನೆ ಬಂದೆ ನಾನು.
ಚಲೋ ಆತ್ ಬಿಡುವ. ಮಮ್ಮಿ, ಮತ್ತೆ ಕಮೆಂಟ್ ಮಾಡಿದಾರ, ನಿಮ್ಮ ಬ್ಯೂಟಿ ಸೀಕ್ರೆಟ್ ಹೇಳ್ರಿ ಸಕೀನಾ ಅವ್ರೇ ಅಂತ ಹೇಳಿ.
ಬ್ಯೂಟಿ ಸೀಕ್ರೆಟ್ ಅಂದ್ರೆ ನೀವು ಈಗ ಇದ್ರ ಬದ್ರ ನೋಡ್ತಿರ್ಲಿ, ಏನ್ರ ಅದ್ರಾಗ ಸ್ಪೆಷಲ್ ಏನ್ರ ಕಾಣತ್ತೆ ನನ್ನ ಮುಖದೊಳಗ?
ಸ್ಪೆಷಲ್ ಅದ್ರಿಲ್ಲ, ಸ್ವಲ್ಪ ಬೆಳ್ಳಗದಿ ಕರೆಗೂ.
ಇಲ್ಲ, ಏನಿಲ್ಲ, ನಿನಗೂ ಗೊತ್ತಿದ್ದ ವಿಷಯ ಐತಿ ಹೌದಿಲ್ಲ? ಏನ್ರ ಹಂಗೆ ಸೀಕ್ರೆಟ್ ಇದ್ವು ಅಂದ್ರೆ ನಾವ್ ಹೇಳ್ಬಿಡ್ತೀವಿ ಪಟ್ಟನಾಗ, ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ಹೇಳಂದ ನೋಡ್ರಿ ಇಷ್ಟೆಲ್ಲ ಹಿಂಗ್ ಕಾಣ್ತಾರಂತ. ಒಂದು ಕ್ರೀಮ್ ಅಲ್ರಿ, ಒಂದು ಪೌಡ್ರ್ ಕೂಡ ನಾನು ಹಚ್ಚಂಗಿಲ್ಲ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರ. ಆಮೇಲೆ ಕಡೆ ಸ್ವಲ್ಪ ಜಾಸ್ತಿ ನೀರು ಕುಡೀರಿ. ಬೆಳಿಗ್ಗೆ ಎದ್ದು ನಾನು ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಲ್ಲ, ಹಂಗೆ ಬಿಸಿನೀರು ಕುಡೀರಿ. ಆಮೇಲೆ ಕಡೆ ಸ್ವಲ್ಪ ಜಾಸ್ತಿನ ನೀರು ಕುಡೀರಿ. ಮತ್ತೆ ಅಡ್ಡಾಟ ಜಾಸ್ತಿ ಆಕೈತ್ರಿ ನಂದು. ಅಡ್ಡಾಟ ಅಂತ ಹೇಳಿದ್ರೆ ವಿಚಿತ್ರ ಅಡ್ಡಾಟ ಆಕೈತೆ ನನಗೆ. ಅದು ಸ್ವಲ್ಪ ನನಗೆ ನನ್ನ ದೇಹಕ್ಕೆ ಅದು ಒಂದು ಒಳ್ಳೆ ತರನ ಆಗುತ್ತೇನೋ ಅಂತ ಅನ್ಕೊಂತೀನಿ ನಾನು. ಯಾಕಂದ್ರೆ ಈಗ ವ್ಯಾಯಾಮ ಮಾಡ್ಬೇಕಂತ, ಇದು ವಾಕಿಂಗ್ ಮಾಡ್ಬೇಕಂತನ ಹೋಗ್ತಿರ್ತಾರೆ, ಆದ್ರೆ ನಂದು ಇದ ವಾಕಿಂಗ್ ಆಗ್ಬಿಡತ್ರಿ ಬರೀ. ಸಾಯಂಕಾಲ ಮೀನಾ ಇಡೋದು, ಮೀನಾ ತೊಗೊಂಬರೋದು, ಇದೆಲ್ಲ ಆಗ್ಬಿಡತ್ತೆ. ಆಮೇಲೆ ಕಡೆ ಅಮ್ಮ ಮೀನಾ ತೊಗೊಂಬಂದ್ರ ಮೀನಕ್ಕಂತ ಬರ್ತಾರ, ಬುಟ್ಟಿ ಎತ್ತೋದು, ಬುಟ್ಟಿ ಹಾಕೋದು, ಮೀನಾ ಹಾಕೋದು, ಇದೇ ಕೆಲಸನ ಆಗ್ಬಿಡ್ತೈತಿ ನಮ್ದು. ನಮ್ಗೆ ವಾಕಿಂಗ ಬೇಡ ನಮಗ್ರಿ, ವ್ಯಾಯಾಮ ಬೇಡ ನಮ್ಗೆ. ನಮ್ಗೆ ಬೆಳಿಗ್ಗೆ ಎದ್ದೇಳು ಸಾಯಂಕಾಲದ ಮಟನ ಅದೇ ಕೆಲಸ ಆಗ್ಬಿಡತ್ತೆ. ಅದ ನನಗ ದೇಹಕ್ಕೆ ಒಂಥರ ಇದಾಗಿರ್ಬೋದು ಅಂತೀನಿ ನಾನು, ಹೌದಿಲ್ಲ ರೀಪ? ಅದ ನನ್
ಚೆನ್ನಾಗೈತೆ ಅಡ್ಡಾಡೋದು, ಚಲೋ ಅಡ್ಡಾಡೋದು.
ನಾನ್ ಮಾಡುವಂತ ಕೆಲಸನ ನನ್ನ ಬ್ಯೂಟಿಗೆ ಏನಾರ ಕಾರಣ ಆಗಿರ್ಬೋದು ಅಂತೀನಿ. ಮತ್ತೆ ಸೋಪು ಅಂತ ಹೇಳಿ ಬಂದಾಗ ಸೋಪ್ ಅಂತೂ ನಾವು
ಅದನ್ನ ಇದನ್ನ ಅಂತ ಹೇಳಿ ಫಿಕ್ಸ್ ಅಂತ ಹೇಳಿ ಇಡೋದನ್ನ ಇಲ್ಲ.
ಇಲ್ಲ ರೀಪ, ಯಾವ್ದು ಬೇಕು ಅದನ್ನ ರೀ. ಅಮ್ಮ ತಗೊಂಬಂದ್ರ ಅಮ್ಮ ಒಂಥರ ತಗೊಂಬರ್ತಾರ, ನಾವ್ ತಗೊಂಡ್ರ ನಾವ್ ಒಂಥರ ತಗೊಂಬರ್ತೀವಿ. ಮತ್ತೆ ರೇಷನ್ ಅಂಗಡಿ ಒಳಗ್ ಕೊಡ್ತಾರೆ ಅಲ್ಲಿ ಸಬ್ಕಾರಿ, ಅವನ್ ತಗೊಂಬಂದಿರ್ತೀವ್ರಿ. ಹಂಗಾಗಿ ಸೋಪುನು ಮತ್ತೆ ನಾವು ಇದನ್ನ ಹಚ್ಬೇಕು ಅದನ್ನ ಹಚ್ಬೇಕೇನಿಲ್ಲ. ಸ್ವಲ್ಪ ನೀರ್ ಜಾಸ್ತಿ ಕುಡೀರಿ.
ಅದು ನಾವು ನೀಟಾಗಿ ಮೇಂಟೈನ್ ಮಾಡ್ಬೇಕು. ಆ ಬೆಳ್ಳಗ ಅದು ಅಂತಂದ್ರ ಮಮ್ಮಿ ಅದು ಹಂಗ ಆಗೋದನ ಇಲ್ಲ, ಅದು ಇನ್ನೂ ಸ್ವಲ್ಪ ಕರ್ಗಾಕಿವಿ. ಮೇಂಟೈನ್ ಮಾಡಬಾರ್ದು, ಪಾಡಿಗೆ ಬಿಟ್ಟು ಬಿಡ್ಬೇಕು ಅವ್ರ ಅದ್ರ ಪಾಡಿಗೆ.
ಅದ್ರ ಪಾಡಿಗೆ ಅಂದ್ಬಿಡು. ಮತ್ತೆ ಇನ್ನು ನಾನು ಮನಿಯೊಳಗ್ ಕುಂದ್ರಂಗಿಲ್ರಿ, ಇನ್ನು ಕುಂತಲ್ಲೇ ಕುಂತ್ರಿ ಇನ್ನು ಮತ್ತ ನೀವು ಇದಾಗ್ಬೋದು, ಅಯ್ಯೋ ನಮ್ಮ ಸಕಿನಂಟಿಯವ್ರು ಏನ್ ಹಚ್ಕೊಂತಾರ ಏನೋ ಮುಖಕ್ಕ ಏನಿಲ್ಲ ಅಂತಂದ್. ಮತ್ ಮನಿಯೊಳಗ್ ನಾನ್ ಜಾಸ್ತಿ ಇದು ಮಾಡಂಗಿಲ್ಲ, ಯಾಕಂದ್ರೆ ಅಡ್ಡಾಟನ ಜಾಸ್ತಿ ಇರುತ್ತೆ ನನ್ ಹೊರಗನ ರೀ. ಒಂದ್ ಅಂಗಡಿ ಆಗಿರ್ಬೋದು, ಮೀನದ ಅಂಗಡಿ ಆಗಿರ್ಬೋದು, ಒಟ್ಟು ಅಡ್ಡಾಟ ಜಾಸ್ತಿ ರೀ ನಂದು ಹೊರಗನ. ಮತ್ತು ಮನೆ ಒಳಗೂ ಕುಂದ್ರಂಗಿಲ್ರಿ. ಅದು ಒಂಥರ ಬ್ಯೂಟಿ ಕಾರಣ ಆಗಿರ್ಬೋದು. ಮತ್ತು ಸೊಪ್ಪು ಅದೆಲ್ಲ ತಿಂತೀವಲ್ರಿ, ಅದನ್ನ ಜಾಸ್ತಿ ತಿನ್ಬೇಕು. ನೀವು ನಾನ್ ವೆಜ್ ಜಾಸ್ತಿ ಮಾಡ್ತೀರಿ, ಚಿಕನ್ ಇಲ್ದನ ಸೆಕಿನಾಗ ಅಂಕ್ರು ಊಟನ ಹೋಗಂಗಿಲ್ಲ ಅಂತ ಕಮೆಂಟ್ ಕಳಿಸ್ತಿರ್ತೀರಿ. ನಾನು ಮಾಡಿರ್ತೀನಿ ಖರೆ ರೀ, ಆದ್ರೆ ಅದು ಎಷ್ಟು ಊಟ ಮಾಡ್ತೀನಿ ನಾನು ಎಷ್ಟಿಲ್ಲ ಅಂತ ನನಗೆ ಮಾತ್ರ ಗೊತ್ತಿರಿ ಅದು. ನನಗೆ ಮಾತ್ರ ಗೊತ್ತಿರಿ ನಾನು ಏಟ್ ಊಟ ಮಾಡ್ತೀನಿ ಚಿಕನ್ ಏಟಿಲ್ಲ, ಅಥವಾ ಊಟ ಮಾಡ್ತೀನೋ ಇಲ್ಲೋ. ನಾನು ವಿಡಿಯೋದೊಳಗೆ ಹೇಳ್ತೀನಿ, ಸೂಪರ್ ಆಗೈತ್ರಿ, ಚೆನ್ನಾಗಾಗೈತಿ ಅಂತ ಹೇಳ್ತೀನಿ ರೀ ನಾನು. ಆದ್ರೆ ಅದನ್ನ ಉಣ್ಣಿ ಇಲ್ಲ, ಊಟ ಮಾಡ್ತೀನಿ ಇಲ್ಲ ಅಂತಂದ್ರೆ ನನಗೆ ಮಾತ್ರ ಗೊತ್ತೈತೆ. ಯಾಕಂದ್ರೆ ನಾನು ನಾನ್ ವೆಜ್ ಜಾಸ್ತಿ ತಿನ್ನೋದೇನೆ ಇಲ್ಲ ರೀ, ನಾನು ತಿನ್ನಲ್ಲ. ನಾನು ನೋಡಿ ಇವಾಗ ತತ್ತಿ ಆಮ್ಲೆಟ್ ಹಾಕಿದ್ರೆ, 2 ತತ್ತಿ ಆಮ್ಲೆಟ್ ಹಾಕಿದ್ರೆ ಅದ್ರಾಗ ಸ್ವಲ್ಪ ನಾನು ಹಚ್ಕೊಂಡಿನಿ, ಉಳ್ಕಿದ್ದೆಲ್ಲ ಅವ್ರಿಗೆ ಹಚ್ಚಿ ಕೊಟ್ಬಿಟ್ಟೆ ನಾನು. ಹಂಗೆ ನಾನು ಜಾಸ್ತಿ ಅದು ಹೋಗಂಗಿಲ್ಲ. ಸೊಪ್ಪು ಅದು ಜಾಸ್ತಿ ತಿಂತೀನಿ ರೀ, ಸೊಪ್ಪು ಮೊಳಕೆ ಕಾಳು ರೀ ಇಂಥವು ಸ್ವಲ್ಪ ಜಾಸ್ತಿ ರೀ ನಾನು ಊಟ ಮಾಡೋದು.
ಅದು ಆರೋಗ್ಯಕ್ಕೂ ಒಳ್ಳೇದ ಮಮ್ಮಿ.
ಆರೋಗ್ಯಕ್ಕೂ ಒಳ್ಳೇದಲ್ರಿ. ಹಾಗಾಗಿ ನೀವು ಅಂಥದ್ದೆಲ್ಲ ಫಾಲೋ ಮಾಡಿರಿ, ಚಲೋ ಆಕೈತಿ ಅಂತ ನನ್ನ ಅನಿಸಿಕೆ ರೀ.
ಮಮ್ಮಿ ಮತ್ತೊಬ್ರು ಕಮೆಂಟ್ ಮಾಡಿದಾರ, ಆಸಿಫನ್ ಕೈ ಹಂಗ್ಯಾಕಾಗೈತ್ರಿ, ಹುಟ್ಲಿ ಥರನೇ ಐತೇನೆ, ನಡಕಾಗೈತಿ, ನಾನು ಪ್ರೆಗ್ನೆನ್ಸಿ ಇದೀನಿ, ಸ್ವಲ್ಪ ಹೇಳ್ರಿ ನಮಗೂ ಅದ್ರ ಬಗ್ಗೆ ಅಂತ ಹೇಳ್ತಾರೆ.
ಹೌದೇನ? ನೋಡ್ರಿಪ್ಪ, ನಾನು ಪ್ರೆಗ್ನೆನ್ಸಿ ಇದ್ದೆ ರೀ. ಇದ್ದಾಗ ಇದು ಗ್ರಹಣ ಅಂತ ಬರ್ತೈತ್ರಿಪ್ಪ, ಗ್ರಹಣ ಹಿಡಿತ ಗ್ರಹಣ ಹಿಡಿತ ಅಂತಂತಾರಲ್ರಿ. ಅದು ಸ್ವಲ್ಪ ಹಳ್ಳಿ ಕಡೆ ಆಗಿರ್ಬೋದು ಅಥವಾ ಸಿಟಿ ಕಡೆ ಆಗಿರ್ಬೋದು, ಜಾಸ್ತಿನೇ ಐತೆ ಇಲ್ಲ ಅನ್ನೋ ಗೊತ್ತಿಲ್ಲ. ಸಿಟಿ ಕಡೆ ಅಂತೂ ಹಳ್ಳಿ ಕಡೆ ಅಂತೂ ಫುಲ್ ಎಲ್ಲರೂ ಪಾಲಿಸ್ತಾರೆ ಅದನ್ನ. ಆಮೇಲೆ ಕಡೆ ಇಲ್ಲಿ ಗ್ರಹಣ ಐತಿ ಗ್ರಹಣ ಐತಿ ಅಂತೇಳಿ ಅಂದಾಗ ಅಮ್ಮ ಏನಂತ ಹೇಳಿದ್ರು, ನಾನೇನಂದೆ, ಅಮ್ಮ ಅಮ್ಮ ಎಷ್ಟೋ ತಿಳಿದಿದ್ವಿ ಏನೈತೆ ಬಿಡ್ರಿಪ್ಪ ಕ್ಯಾಲೆಂಡರ್ ಒಳಗೆ ಕರೆ. ನನಗೆ ಮೂಢನಂಬಿಕೆ ಅನ್ನೋದು ಅಂದ್ರಿ, ನಾನು ಅಂಥದ್ದೆಲ್ಲ ನಂಬಕ್ಕೆ ಹೋಗಂಗಿಲ್ರಿ, ಮೂಢನಂಬಿಕೆ ಅವೆಲ್ಲ ಅಂತಂದು ನಾನು ಹಿಂಗೆ ನನ್ನ ತಲೆ ಒಳಗ್ರಿ. ಅಮ್ಮ ಏನಂದ್ರಿ, ಇವ ತಣ್ಣ ಕುಂದ್ರೆ ಏನ್ರಿ ಮೂಢನಂಬಿಕೆ, ಏನು ಸುಮ್ಮನೆ ಕುಂದಿರ್ತೀನಿ ಅಂತ ಅಂದ್ರಿ. ನಾನು ಹೋಗಿ ಭಟ್ರ ಕಡೆ ಕೇಳ್ಕೊಂಬರ್ತೀನಿ, ಅಲ್ಲಿವರೆಗೂ ಸುಮ್ಮನೆ ಕುಂದ್ರವ ನೀನು ಅಂತ ಹೇಳೋದ್ರಿ ಪಾಪ ಅವ್ರ ಅಮ್ಮ ರೀ. ಅಮ್ಮ ಹೇಳೋದ್ರಿ. ಹೇಳೋದ ತಕ್ಷಣ ಅಂದ್ರೆ ನಾನೇನು ಮಾಡಿದೆ, ಅಯ್ಯೋ ಹೋಗಿ ಹೋಗಿ ಬರೋರ್ಕ ಬಿಡು, ಪಲ್ಯನೂ ಮಾಡಿಲ್ಲ, ಸಾರು ಮಾಡಿಲ್ಲ, ಏನು ಮಾಡಿಲ್ಲ ನಾನು ಇನ್ನು ಅಂತೇಳಂದು ಬರ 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 ಬ್ಯಾಳಿಗಿಟ್ಟೆ ರೀ, ಬ್ಯಾಳಿ ಕುಸಕ್ಕಿಟ್ಟೆ. ಆಮೇಲೆ ಕಡೆ ಬದ್ನಿಕಾಯಿ ಹಚ್ಚಕೈತೆ, ಹೆಚ್ಚಿದ್ದೆ ಅಲ್ಲಿ ಆಲ್ರೆಡಿ ಇನ್ನೊಂದು ಎರಡು ಇದ್ದು ಅಷ್ಟ ಬದ್ನಿಕಾಯಿ ಹಚ್ಚಕೈತೆ. ಅಮ್ಮ ಎದಿನ ದಸಕ್ ಅಂದ್ಬಿಡ್ತೈತೆ ಅಮ್ಮ, ನಾನು ಬದ್ನಿಕಾಯಿ ಹಚ್ಚೋದು ನೋಡಿ ಅಲ್ಲಿ ಹಿಡ್ದೈತಿ ಗ್ರಹಣ, ನಿಮ್ಮ ಸಸಿಗೆ ಕುಂದ್ರ ಅಂತಂದು ಹೇಳ್ರಿ, ಸುಮ್ಮನೆ ಏನು ಮಾಡಬೇಡ ಅಂತಂದು ಹೇಳ್ರಿ ಅಂತಂದು ಹೇಳಿ ಕಳ್ಸಿದ್ರಿ ಅವ್ರು. ನಾನು ಅಲ್ಲಿ ಬದ್ನಿಕಾಯಿ ಹಚ್ಚೋದ್ರೊಳಗ ಅಂದ್ರೆ ಅಮ್ಮಾಗ ಎದಿ ದಸಕ್ ಅಂದ್ಬಿಡ್ತಂತ ಕೈಯಾಗಿನ ಬದ್ನಿಕಾಯಿ ಕಸ್ತು ಹೋಗೋದು, ಹೋಗ ಇವತ್ತು ಅಣ್ಣ ಕುಂದ್ರ ಹೋಗ ಆ ಕಡೆ ಪರ್ದೆಗಿರ್ದ ಎಳ್ಕಂಡ ಅಂತೇಳಿ ಬೇದು ಕಳ್ಸಿದ್ರಿ ನನಗೆ. ಆಮೇಲೆ ಕಡೆ ನಾನು ಕುಂತಿದ ಮೇಲೆ ನಮ್ಮ ಮನೆಗೆ ಬಂದ್ರಿ, ನಾವು ನಮ್ಮ ಮನೆಯೊಳಗೆ ಹೊಟ್ಲೇದು ಅನ್ನೋದು ಗೊತ್ತಾತಲ್ರಿ. ಬೇರೆದವ್ರು ಬಂದ್ರು, ಗ್ರಾಂಡ್ ಹೋಯ್ತು ಬೇ ಅಮ್ಮ, ಮತ್ತು ನಿಮ್ಮ ಸೊಸಿ ಕುಂತಾರೇನ ಅಂತಂದು, ಯವ್ವ ನೀನು ಹೊಟ್ಟೆ ಬಿಡು ಅಡ್ಡಾಕತ್ತಿ ಅಲ್ವಾ, ಹೋಗು ಗ್ರಾಂಡ್ ಹಿಡೈತಂತ, ನಾ ಈಗ ಹೋಗಿ ಭಟ್ರ ಕಡೆ ಕೇಳಿ ಬಂದೀನಿ, ನಮ್ಮ ಸಖಿನಾಗ ನಾನು ಏನು ಮಾಡಕ್ಕೆ ಹಚ್ಚಿಲ್ಲ ಅಂದ್ರೆ ಏನಂತಂದ್ರೆ ಅವು ಕುಂದ್ರಾಕ್ ಹಚ್ಚಿ ನಾನೀಗ ಅಂತಂದು ಹೇಳಿದ್ರಿ ಅವ್ರು. ಹೇಳ್ತಂದ್ರೆ ಹ್ಞೂ ಅಂತಂದು ಹೋದ್ರ ಅವ್ರು, ಅವ್ರಿಗೆ ಅಷ್ಟಾಯ್ತು, ನನಗೆ ಅಷ್ಟು ತಿಂಗಳಿತ್ರಿ. ಆಮೇಲೆ ಕಡೆ ಅವರು ಡಿಲಿವರಿ ಚೆನ್ನಾಗೇ ಐತು, ಕೂಸು ಚೆನ್ನಾಗೇ ಐತ್ರಿ ಮತ್ತೆ ಅವ್ರದ್ದು. ನಮ್ದು ಹಿಂಗೆ ಒಟ್ಟಿಗೆ ಅಂತ್ರಿ, ಏನು ಮಾಡ್ಬೇಕ್ರಿ ಅದಕ್ಕೆ. ಹಾಗಾಗಿ ಸ್ವಲ್ಪ ಗ್ರಹಣ ಬಂದಾಗ ಪಾಲಿಸ್ರಿ. ನಾನು ಮೂಢನಂಬಿಕೆ ಮೂಢನಂಬಿಕೆ ಅಂತ ನಾನು ಮಾಡ್ಕೊಂತಂಗ ನೀವು ಮಾಡ್ಕೊಂಡು ಕುಂದ್ರಾಕ್ ಹೋಗ್ಬೇಡ್ರಿ. ಸ್ವಲ್ಪ ಪಾಲಿಸ್ರಿ, ದೇವ್ರ ಮೇಲೆ ಭರೋಸೆ ಇಡ್ರಿ, ಏನಾಗಂಗಿಲ್ಲ. ಅದನ್ನ ತಲೆ ಒಳಗೂ ಇಟ್ಕೊಳಕ್ ಹೋಗ್ಬೇಡ್ರಿ.
ಹಿಂಗಾಗಿತ್ತು ಹಂಗಾಗಿತ್ತು ಅಂತ ಅಂದು ನಮ್ಮ ಆಸಿಫ್ ಅಂತ ಕೇಳಿದಲ್ಕತ್ತೀರಿ. ಹುಟ್ಟದಾಗಿದ್ದಾನು ಹಂಗದನ್ರಿ ಅವ್ನು, ನಮ್ಮ ಆಸಿಫ್ ರೀ ಹುಟ್ಟದಾಗಿದ್ದಾನ ಹಂಗದನ್ರಿ. ಅದನ್ನೆಲ್ಲ ಏನು ತಲೆ ಒಳಗೆ ಏನು ಇಟ್ಕೊಳಕ್ ಹೋಗ್ಬೇಡ್ರಿ. ಅದನ್ನ ಸುಮ್ಮನೆ ಮಾಡೋದೈತಿ, ಹೊಡ್ತಾ ಹೊಡೆದೈತ್ರಿ, ಆರಾಮಿದ್ದ ಇರ್ರಿ. ಡಾಕ್ಟರ್ ಗುಳಿಗೆ ಔಷಧ ಎಲ್ಲ ಕೊಟ್ಟಿರ್ತಾರ, ಸ್ಕ್ಯಾನಿಂಗ್ ಮಾಡಿಸ್ಕೋರಿ ಅಂತ ಹೇಳ್ತಾರ, ಅದೆಲ್ಲ ಮಾಡಿಸ್ಕೋರಿ. ಹಣ್ಣು ಹಂಪ್ಲ ತಿನ್ರಿ, ತರಕಾರಿ ತಿನ್ರಿ, ಎಲ್ಲ ನಾನ್ ವೆಜ್ನ ತಿನ್ರಿ, ಎಲ್ಲ ತಿಂದು ಗಟ್ಟು ಮುಟ್ಟಾಗಿ ಇರ್ರಿ. ಯಾವ್ದು ತಲೆನೂ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ಹಂಗೆ ತಲೆ ಕೆಡಿಸ್ಕೊಂಡ ಇತ್ತಿತ್ನ ಈ ಕಡೆ ಎಲ್ಲರಿಗೆಲ್ಲರಿಗೆ ಏನಾಗೈತೆ ಅಂದ್ರೆ BP ಜಾಸ್ತಿ ಬರಾಕತ್ಬಿಟ್ಟೈತಿ ಹೊಟ್ಲಿದ್ದವ್ರಿಗೆ. ಬರೇ BP. ಯಾರ ಕರ್ಕೊಂಡು ನಮ್ಮ ಜೇರ ಕರ್ಕೊಂಡು ಹೋದಾಗ ಅಲ್ಲಿದ್ದವ್ರು ಆಜು ಬಾಜು ಎಲ್ಲರಿಗೂ BPನ. ಆಮ್ಯಾಗ ನನ್ನ ಹೆಸ್ರು ಕರ್ಕೊಂಡು ಹೋದಾಗ ಆಜು ಬಾಜು ಎಲ್ಲರಿಗೂ ಬರೀ BPನ, ಬರೀ BP ಆಗೈತಿ, BP ಆಗೈತಿ, ಬರೀ ಇಂಥದ ಬರಾಕೈತಿ. ಹಿಂಗೆಲ್ಲ ತಲೆ ಒಳಗೆ ಏನು ಇಟ್ಕೊಳಕ್ ಹೋಗ್ಬಿಡ್ರಿ, ಎಲ್ಲ ಆರಾಮಿದ್ದೇರ್ರಿ. ನಾವು ಕೊಟ್ಟಿಯಪ್ಪ ನೀನು, ನೀ ಹೆಂಗೆ ಪಾರ್ ಮಾಡ್ತೀನಿ ನೋಡು ಅಂತಂದೇಳಿ ಬೇಡ್ಕೋರಿ, ದೇವ್ರ ಮೇಲೆ ಭರೋಸೆ ಇಡ್ರಿ, ಎಲ್ಲ ಒಳ್ಳೇದಾಗತ್ತೆ. ಇಲ್ಲಿ ಅದ ನೋಡ್ರಿಪ್ಪ ಬ್ಯೂಟಿಗೆ ಕಾರಣ ಆಗುವಂಥ ಐಟಮ್ಸ್. ಆದ್ರೆ ನಾನಂತೂ ನಿಜವಾಗ್ಲೂ ಹೇಳ್ತೀನಿ ರೀ, ಮಾಡಲ್ಲ ರೀ ಅವನು ಅಲ್ಲ ಹೇಳಾಕತ್ತೀನಿ ನಾನು. ಇವೆಲ್ಲ ಇವು ಹುಡುಗರು ರೀ ಇವು.
ನಾವು ಹಚ್ಕೊಳ್ಳಲ್ವಾ ಅಷ್ಟೇ, ಮನೇಲಿ ಹಚ್ಕೊಂತೇನೆ ನೋಡಿ.
ನೀನು ಬೆಳ್ಳಗನದಿ ತಗೋವಾ.
ಹಾಂ, ಮನ್ಯಾಗ ಕುಂತ ನೋಡಿ.
ಪೂರ ಬೆಳಗ್ನದಿ. ಹಿಂಗೆ ಆಕೈತಿ ನೋಡ್ರಿ. ಇದು ಯಾವ ಕ್ರೀಮ್ ಇದು? ಈ ಕ್ರೀಮ್ ಇದು?
ಈ ಕ್ರೀಮ್ ಇದು.
ಓಹೋ, ಈ ಕ್ರೀಮ್ ಹಚ್ಕೊಂಡೆ ಅಂದ್ರೆ ಹಿಂಗೆ ನೋಡಿ, ಇಲ್ಲಿ ತೋರ್ಸ ನೋಡ್ರಿ. ಇದು ನೋಡಿ, ಇದು ನೋಡಿ, ಡಿಫ್ರೆಂಟ್. ಬೂದಿ ಬೂದಿ ಆಕೈತಿ ಬಿಡ ಇವ.
ಹಾಂ,
ಬೂದಿ ಬೂದಿ ಆದಂಗೆ ಆಕೈತಿ ಏನ? ಬೆಳಗಾಗೈತೆ ಅದು.
ಬೆಳಗಾಗೈತಿ.
ಬೆಳಗಾಕೈತೇನ ಅದು?
ಹಾಂ ನೋಡ.
ನೋಡುವ, ಹೌದು ನೋಡು, ನೋಡ್ರಿಪ್ಪ, ಬ್ಯೂಟಿ ಹೆಚ್ಚಿಸಲು ಇಲ್ಲಿದ್ದಾವೆ ಸಾಮಗ್ರಿಗಳು.
ಹಿಂಗಾಗೈತಿ.
ಅದು ಹಚ್ಕೊಳ್ಳೋದನ ಮತ್ತೆ?
ಇದು ಕಣ್ಣಿಗೆ ಹಚ್ಕೊಳ್ಳೋದು.
ಕಣ್ಣಿಗೆ ಹಚ್ಕೊಳ್ಳೋದನ ಅದು? ಒಮ್ಮೆ ಹಚ್ಕೊಂಡಿದ್ದೇನ ರೀಪ ನೀನು?
ಇದು ಇವ
ಸಪ್ಯಾಪನ ಮದ್ವೆ ಒಳಗಾರ?
ಸಬ್ಯಾಪ ಮದುವೆ ಹಚ್ಕೊಂಡಿದ್ದೆ.
ಹಚ್ಕೊಂಡಿದ್ದೇನ?
ಸೊ ಇದು ಅದು ಸ್ವಲ್ಪ ಅಂದ್ರೆ ನಮಗೆ ಇದು ಪೇರನ್ಲಲ್ಲಿ.
ಪೇರನ್ಲಲ್ಲಿನ ಅದು? ಅಂಥದ್ದು ಕಲರಿಂದ?
ಹಾಂ,
ಪೇರನ್ಲಲ್ಲಿ ಅಂತ ಕಲರ್ ಇರ್ತಾವ, ಬೆಳ್ಳಗಿರ್ತಾವ.
ರಂಜಾನ್ ಒಳಗೆ ತೊಗೊಂಡಿದ್ ಮಮ್ಮಿ ಇದು. ಪೇರನ್ಲಲ್ಲಿ ಇದು ಮತ್ತೆ ಏನಿದೆ?
ಹೌದನ?
ಪೇರನ್ಲಲ್ಲಿ BB+ ಅದ.
ಓಹೋ, ಅಂದ್ರ ಅದು ಬೆಳಗಾಗದನ?
ಇಲ್ಲ, ಇದು ಹಂಗ ಸುಮ್ಮನೆ
ಹಚ್ಕೊಳ್ಳೋದನದು. ನೋಡುವ.
ಇದು ಕಾಂಟ್ರಾಸ್ಟಿಕ್.
ಅಂದ್ರೆ?
ಅಂದ್ರೆ ಎಲ್ಲ ಹಚ್ಕೊಳ್ಳೋದು ಅದು ಮೂಗಿಗೆ ಹಿಂಗ ಮೂಗ್ ನೆಟ್ಟಗಾಕೈತಿ.
ಹಚ್ಕೋಬೇಕಿಲ್ಲ, ನಿಮ್ಮ ಮೂಗ್ ನೆಟ್ಟಗೆ ಹಾಕಿದ್. ನಿಮ್ಮ ಮೂಗ ಅರ್ಧಂಬರ್ಧ ಇಲ್ಲ ಇಲ್ವಾ?
ಅರ್ಧಂಬರ್ಧ ಇಲ್ಲ.
ಹಿಂಗಂದ್ರೆ ಇವ್ರ ಮೂಗಿನ ಬಗ್ಗೆ ಮಾತಾಡಿದ್ರೆ ಭಾಳ ಸಿಟ್ಟು ಬರೈತ್ರಿ ನಮ್ಮ ಮನೆಯವ್ರಿಗೆ ರೀ.
ಮತ್ತ ಮೂಗಿನ ಬಗ್ಗೆ ಮಾತಾಡಬಾರ್ದು.
ಅರ್ಧಂಬರ್ಧ ಇಲ್ಲ ಇಲ್ರಿ ನಮ್ಮ ಮಾರಿಪುರ ಮೂಗು.
ಅದಾವ ನಮ್ಮ.
ಅದಾವನ?
ಚಲೋ ಆಯ್ತು ಬಿಡ್ವಾ, ಅದ ಒಂದು ತಗೋರಿಪ್ಪ.
ಒಂದ ಕ್ರೀಮ್ ಅಂತಂದು ನಾವೇನು ಯೂಸ್ ಮಾಡಲ್ವಾ. ಇದು ನೋಡಿ, ಇದು CC cream.
50 ರೂಪಾಯಿಗೆ 3 ತೊಗೊಂಬಂದು ಇಟ್ಕೊಂಡಾರಿ, ಬೇದ್ ಬೇದ್ ಹಾಕಿದ ಮೇಲೆ ಒಗ್ದಾರಿ ಇವ್ನ ಹಂಗಾರಿ ಅವ್ರು. ಇಂದಾಡ್ಸ್ಯಾಕ ಮಕ ತುಂಬ ಗುಳ್ಳಿ ಇಲ್ಲ ಏನಿಲ್ಲ, ಗುಳ್ಳಿ ಎಬ್ಸ್ಕೊಂಡ್ ಕುಂದ್ಗಿಂತೀರಿ ಅಂತ ಅದ್ರೊಳಗ ಅಂದ್ರೆ ಸುಮ್ಮನೆ ಇಟ್ಟಾರಿ ಅವ್ರು. ತೆಗೆದು ಚಲ್ ಬಿಡ್ಲೇವ, ಇವ್ನ ಇಟ್ಕೋಬೇಡ್ರಿ ಇವ್ನೇನ.
ಚಲ್ತೇನ್ವಾ.
ಎದಕ್ಕೆ ಬೇಕೈತಿ ಇವ ನೋಡ್ರಿ.
ಮಸ್ಕಾರ ಅದ.
ಇದ.
ಹ್ಞೂ.
ನೋಡ್ರಿ ಇವ್ನ ಏನೈತು ಏನೈತೆ.
ಇದು ಕಾಂಟ್ರಾಸ್ಟಿಕ್ ಇದೆ. ಆರ್ಡರ್ ಮಾಡ್ತರ್ಸಿದ್ದಿ ಮಮ್ಮಿ, ಏನೈತಿ ಅನ್ನೋದು.
ಹಾಂ, ಎದಕ್ಕೆ ಬೇಕೈತಿ ಮಕ್ಕದ ಮೇಲೆ ನೋಡಿ, ಒಂದು ಗುಳ್ಳಿಲ್ಲ ರೀಪ ನಿನ್ನ ಮಕ್ಕದ ಮೇಲೇನ.
ಹ್ಞೂ.
ಇವನ್ನೆಲ್ಲ ಮತ್ತೆ ಹಚ್ಕೊಳಂಗಿಲ್ಲ. ಒಂದ್ ವೇಳೆ ಹಚ್ಕೊಂಡ್ರೆ ಯಾವಾಗಾರೊಮ್ಮೆ ಮತ್ತೆ ಗುಳ್ಳಿ ಎಬ್ಸ್ಕೊಂಡ್ರೆ ಏನು ಮಾಡ್ತಿದ್ದಿ? ಅವನ್ನ ಹೋಗ್ಸಾಕ ಮತ್ತೆ ಎಷ್ಟು ಕಷ್ಟ ಪಡ್ಬೇಕು, ಎದಕ್ಕೆ ಬೇಕಾಗೈತಿ? ಬೇಡ.
ಹಚ್ಕೊಳಲ್ವಾ?
ಬೇಡವಾ, ಹಚ್ಕೋಬೇಡ್ರಿ.
ಹಚ್ಕೊಳ.
ನೋಡಿ, ನನಗೆ ಹಚ್ಕೊಲಾರ್ದಂಗೆ ಒಂದರ ಗುಳ್ಳಿ ಅದಾವ, ಒಟ್ಟ ಗುಳ್ಳಿ ಎತ್ತಿಲ್ಲ ನೋಡಿ ನನಗೆ. ಅದಾವನ ಒಂದರ ಗುಳ್ಳಿ?
ಇಲ್ಲ ಇಲ್ಲ.
ಹಾಂ, ಮತ್ತು ಅದನ್ನು ಹೇಳ್ತೀನಿ ನಾನು. ನೀನೇ ಹೇಳ್ತಿರ್ತಿ ಅಮ್ಮ ನಿನ್ನ ಮಖ ಎಷ್ಟು ಸಾಫ್ಟ್ ಐತಲ್ಲಮ್ಮ ಅಂತೇಳಂದು. ಅದಕ್ಕೆ ನಾನು ಏನು ಹೇಳ್ತೀನಿ ನಿಮ್ಗೆ, ನಿನ್ನ ಮಖದ ಮ್ಯಾಗ ಇನ್ನೂ ಒಂದಿಟ್ಟು ಸಣ್ಣ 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 ಕಂಡ್ರೆ ಕಾಣ್ತಾವು.
ಹೌದು, ಗುಳ್ಳೆ ಅದಾವ ಸ್ವಲ್ಪ ಸ್ವಲ್ಪ.
ಅದಾವ್ರಿ, ಆದ್ರೆ ಇದ್ರೊಳಗೆ ಕಾಣ್ತಾವಿಲ್ಲ ಗೊತ್ತಿಲ್ಲ ರೀ. ಈಗ ಕಾಣಿಸಾತಾವ್ರಿಪ್ಪ.
ಈಗ ಕಾಣ್ತದವು.
ಹಾಂ,
ನೀನೊಂದಿನ ರೆಡಿಯಾಗಿ ನಾ ಪೌಡ್ರ್ ಹಚ್ಚಿದ್ನಲ್ಲ.
ಅಯ್ಯೋ ಹಚ್ಚಬಾರ್ದು ಅಂತ ಹೇಳ್ತೀನಿ ನಾನು. ಪೌಡ್ರನ್ನ ಸಹಿತ ಹಚ್ಚಬೇಡ್ರಿ ಅಂತ ಹೇಳ್ತೀನಿ ನಾನು.
ಈಗ ಈಗ ಎದ್ದಾವ.
ನನ್ನ ಮಕ್ಕಳಿಗೆ ಆದ್ರೆ ನಾನು ಅದನ್ನ ಹೇಳಿದ್ರಿ, ಸುಮ್ಮನೆ ಸೋಪ್ ಹಚ್ಕೊಂಡು ಮಖ ತೊಳ್ಕೊಂಡು ಸುಮ್ಮನೆ ಬಿಟ್ಬಿಡ್ರಿ ಅಂತೀನಿ ನಾನು.
ನಿನ್ನೆ ಎದ್ದಾವ ಇವು ನಿನ್ನೆ.
ಒಟ್ಟ ಏನು ಹಚ್ಕೊಳಕ್ಕೆ ಹೋಗ್ಬಿಡ್ರಿ ಮಖಕ್ಕೆ ಅಂತೀನಿ ರೀ. ನನ್ನಂಗೆ ಮುಖ ಇರಬೇಕು ಅಂತ ಹೇಳಿದ್ರೆ ಅಂದ್ರೆ ಗುಳ್ಳಿ ಹೇಳಂಗಿಲ್ಲ, ಏನು ಹೇಳಂಗಿಲ್ಲ ರೀ. ಇದು ಪೌಡ್ರ್ ಹಚ್ಕೊಂಡ್ವಿ ಅದು ಹಚ್ಕೊಂಡ್ವಿ ಅಂತ ಹೇಳಿದ್ರೆ ಗುಳ್ಳಿ ಹೇಳ್ತಾವೆ ಬಿಡ್ರಿಪ್ಪ ಅವಕ್ಕೆ. ಈಗ ಟೈಮ್ ಆಲೆ 5 ಗಂಟೆ ಆತ್ರಿ. ಒಂದು ಸ್ವಲ್ಪ ಚಹಾ ಕುಡ್ದು ಅಂಗಡಿಗೆ ಹೋಗಾಕತ್ತೀರಿ ನಾವೀಗ. ರೀ ಅದು ಒಂದಷ್ಟ ತಗೋರಿ ವಜ್ಜಕ್ಕೋ, ಒಟ್ಟು ಒಟ್ಕೋಬೇಡ್ರಿ ನೀವು.
ಇಲ್ಲಿ ಮಮ್ಮಿ ಕುರಾನ್ ಓದಾದ ರೀ. ದೇವ್ರಿಗೆ ದೀಪ ಹಚ್ಚಿದ್ರು. ಹಚ್ಚಿ ಇವಾಗ ಅಜ್ಜಿ ಫೋನ್ ಹಚ್ಚಿದ್ರೆ ಶಾಲ್ ತೊಗೊಂಬರುವ, ಮಳೆ ಬರತೈತಿ ಅಂತ, ಥಂಡಿ ಬರತೈತಿ ಅಂತಂದು. ಹಾಗಾಗಿ ಕುರಾನ್ ಓದಿದ ಮೇಲೆ ಹೇಳ್ತೇನೆ ರೀ.
ಇವಾಗ ನಾನಿಲ್ಲ ಅಮ್ಮಾಗ ಚಹಾ ತಗೊಂಬಂದೆ. ಅಮ್ಮ ತರಕಾರಿ ತೊಗೊಂಬರ್ತೀನಿ ತಡ್ರಿ ನಾನು.
ತಗೊಂಬರ್ತೇವ.
ಹಾಂ, ಉಳ್ಳಾಗಡ್ಡೆ ಅದು ಇಲ್ಲಿ ತಡ್ರಿ ಹೋಗಿ ಬರ್ತೀನಿ.
ಎಲ್ಲ ತೋದ ಬಿಟ್ಟಿದ್ದಿ.
ಹಾಂ, ಇರ್ಲಿ ಮತ್ತೆ ಏನು ಮಾಡ್ಬೇಕ್ರಿ, ತೊದ್ರತ್ರಿ ಈಗೆಲ್ಲ. ಚಹಾ ಕೊಡ್ರಿ ಅಮ್ಮ ನೀವು.
ಹ್ಞೂ.
ಇಲ್ಲಿ ನೋಡ್ರಿಪ್ಪ, ತರಕಾರಿ ತೊಗೊಳಕಿನ ಮುಂಚೆಕನ ನಮ್ಮ ಉಣಕಲ್ ಮಹಾರಾಜರಿಗೆ ನೋಡನ್ರಿ. ಇಲ್ಲಿ ನೋಡ್ರಿ ನಮ್ಮ ಉಣಕಲ್ ಮಹಾರಾಜರು ಎಷ್ಟು ದೊಡ್ಡ ಅದಾರ ಅಂತ, ಒಂದು ದೊಡ್ಡ ಗಣಪತಿ ರೀ ನೋಡಿ. ಇದ ಗಣಪತಿ ಇಟ್ಟಿದ್ರಿ. ಇಲ್ಲೇ ತರಕಾರಿ ರೀ. ಇವಾಗ ತರಕಾರಿ ತಗೊಂಡ್ ಹೋಗನ್ರಿಪ್ಪ.
ತರಕಾರಿ ತೊಗೊಂಬಂದೆ ಮಮ್ಮಿ?
ತಗೊಂಬಂದ ತರಕಾರಿನ. ಕಿರಿಕ್ ಸಾಲಿ ಎಲ್ಲ ಉರುದ್ ಇಳಾಕತ್ ಬಿಡೇವ ರೇಟ್ ತರಕಾರಿದು.
ಹೌದ್ವಾ, ಮಳಿ ನೋಡ್ತಿಲ್ಲ ಮಮ್ಮಿ.
ಮಳಿ ಒಳಗನ ಅಷ್ಟು ರೇಟ್ ಐತಿ ನೋಡು. ಉಳ್ಳಾಗಡ್ಡಿ ಅಂತ ಯಪ್ಪ, ಉಳ್ಳಾಗಡ್ಡಿ ಮುಂದಕ್ಕೆ ನಿಲ್ಲಂಗ ಇಲ್ಲ. 60 ರೂಪಾಯಿ ಕೆಜಿ.
ಜೀವಂಜು.
60 ರೂಪಾಯಿ ಕೆಜಿ ಅದ ಉಳ್ಳಾಗಡ್ಡಿ.
ಟಮಾಟೆ ಹಣ್ಣು ಒಂದು ಸ್ವಲ್ಪ ಸಸ್ತ ಅದ, ಅದ್ರಾಗ 20 ರೂಪಾಯಿ ಅದಾವು. ಇವು ಸೊಪ್ಪಂತ ಎಲ್ಲ 10 ರೂಪಾಯಿ ಒಂದೊಂದು.
ಮತ್ತು ಮಳಿಗೆ ಎಲ್ಲಿದು ಬರ್ತೈತೆ ಮಮ್ಮಿ?
ದುಬಾರಿ ಅದಾವ ತರಕಾರಿ. ಹಂಗಾಗಿ ಏನು ಬೇಕು ನೋಡಿ ಪಟ ಪಟ ತೊಗೊಂಡು ಮಳೆ ಒಂದು ಜಿಟಿ ಜಿಟಿ ಬರಾಕತ್ತಿತ್ತು, ಬಂದೆ ನಾನು.
ವ್ಯಾಪಾರ ಆಗತ್ತಿತ್ತಾ?
ಹ್ಞೂ, ಹೊಂಟಿದ್ದು ಮೀನ. ಅಂದ್ರೆ ಮಳೆ ಮಂದಿ ಬರಂಗಿಲ್ಲ.
ಹೌದು.
ಮತ್ತು ಇದು ಉಣಕಲ್ ಮಹಾರಾಜ ನೋಡ್ಕೊಂಬಂದೆ.
ದೊಡ್ಡದೈತೆ?
ಹ್ಞೂ, ಮಸ್ತ್ ದೊಡ್ಡದೈತಿ ಉಣಕಲ್ ಮಹಾರಾಜ.
ಹುಬ್ಳಿಕ ಮಹಾರಾಜ ಇನ್ನೂ ದೊಡ್ಡದಲ್ಲ ಮಮ್ಮಿ?
ಹ್ಞೂ, ಭಾಳ ದೊಡ್ಡದು.
ನೋಡಿ ಹೋಗ್ಬೇಕು ಮಮ್ಮಿ ನೋಡಾಕ.
ಹೋಗಂತ.
ಫ್ರೀ ಇದ್ರೆ ಹೋಗೋನ್ ತಗೋ. ಅದೇನೋ ಒಂದು 13 ದಿನ ಇರ್ತೈತೇನು. ಹೌದಲ್ಲ?
ಇರ್ತಾ. ಅಲ್ಲಿ ಇದ್ರಾಗ ಹೆಂಗ ಸಿಬಿಟಿ ಒಳಗ ಸೇಮ್ ಇದನ್ನ ಗುಡಿನ ಅನ್ನೋದು ಗೋಲ್ಡನ್ ಗೋಲ್ಡನ್.
ಹೌದು, ಹಂಗೆ ಕಟ್ಟಿರ್ತಾರ.
ಹೆಂಗೈತ್ ನೋಡೋದಲ್ಲ?
ಮಸ್ತ್ ಐತಿ.
ನೋಡ್ಬೇಕಾರಿಪ್ಪ ಅದನ್ನ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಮತ್ತೆ ಆ ಕಡೆ ಅನ್ನ ಸಾರು ಪಲ್ಯ ಎಲ್ಲ ಮಾಡಿದ್ಲ ನಮ್ಮ ಆಕಿ.
ಮಾಡಿ ಮತ್ತೆ ಮಕ್ಕೊಂಡ್ಲ.
ಮತ್ತೆ ಮಕ್ಕೊಂಡ ಊಟ ಮಾಡೋಣ ಆಕಿಗೆ.
ಸುಸ್ತಾಗತ್ತೈತಿ ನನಗೆ ಹೀಗೆ.
ಹೌದು, ಸುಸ್ತಾಗತ್ ಬೇಡ ಅಂತ ಹೇಳಿದ್ರೆ ಕೇಳಿದ್ವು ಆಕಿ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಮಾಡಿದ. ಇರ್ಲಿ ತಗೋ, ಊಟ ಮಾಡಿ ಮಕ್ಕೊಂಡ್. ಇಲ್ಲಿ ಹೋಗಿ ಅಂಗಡಿಗೆ ಹೋಗಿ ಅಮ್ಮನ ಕರ್ಕೊಂಬಂದಿರಿ. ತೊಳೆದಿಟ್ಟೆ ಮಾರಿಪ್ಪ ಎಲ್ಲೋ. ನಾನು ಬಂದಕ್ಕೆ ಬುರ್ಕ ಬಿಚ್ಚಲಿರಿಪ್ಪ. ಅರ್ಶಿಯನ್ನ ದವಾಖಾನೆ ಕರ್ಕೊಂಡು ಹೋಗ್ಬರ್ತೀನಿ. ಬರ್ರಿ ಒಬ್ರು ಒಂದಿಟ ಆಕಿನ ಕರ್ಕೊಂಡು ಹೋಗ್ರಿ ಬರ್ಲಿ. ಹಾಂ, ಬರ್ರಿ. ಹೋಗಿ ಅರ್ಶಿಯಾಗ ತೋರ್ಸ್ಕೊಂಬಂದ್ರಿ, ಒಂದು ಇಂಜೆಕ್ಷನ್ ಮಾಡಿದ್ರೆ ಗುಳಿಗೆ ಕೊಟ್ರಿ. ಆಮೇಲೆ ಕಡೆ ಬಂದು ಊಟಕ್ಕೆ ಕೊಡಾಕತ್ತೀರ ರೀಪ ನಾನು ಕುಡ್ಕೊಂಡು.
ಊಟ ಮಾಡಿದ್ಯಾ ಮಮ್ಮಿ?
ಹಾಂ, ಊಟ ಆಯ್ತಮ್ಮ. ಊಟ ಮಾಡಿದ್ದೆ ನೋಡುವ. ಅರ್ಶಿಯ ಗುಳಿಗೆ ಕೊಟ್ಟೆ, ಊಟ ಮಾಡಿ ಸ್ವಲ್ಪ ಇದ್ದಾಗ ತೋರ್ಸೋ ಚಲೋ. ಅಲ್ಲೇ ಬಾಕಿ ಒಲ್ಲೆ ಒಲ್ಲೆ ಅಂತಾಳ ತೋರ್ಸಿ ಯಾಕ.
ಹೌದು.
ಅದಕ್ಕೆ ಎರಡು ಕೈ ತೊಗೊಂಡು ಎತ್ತಿ ಅಂತ ಕರ್ಕೊಂಡು ಹೋಗಿನ ಆಕೆನ ಹೇಳ ಮೇಲೆ ಅಂತ ಹೇಳಂತ ಎಬ್ಸ್ಕೊಂಡು.
ಚಲೋ ಆತು ಬಿಡು.
ಹ್ಞೂ, ಹೇಳಿ ಡಾಕ್ಟರ್ ಆರಾಮಾಗುತ್ತೆ ತಗೋರಿ ಅಂತ ಹೇಳಂದ.
ಮಳಿ ಬರತೈತೇನು?
ಹ್ಞೂ, ಜಿಟಿ ಜಿಟಿ ಮಳೆ ಬರಾಕತ್ತ.
ಮಳಿ ಮಾಡಿ ಭಾಳ ಆಗೈತಿ.
ಫುಲ್ಲು ಮಳೆ ಮಾಡಾಗೈತಿ. ಮಧ್ಯಾಹ್ನ ತುಫಾನ್ ಗಿಫಾನ್ ಬಿಟ್ಟೈತಿ ಏನಮ್ಮ ಗೊತ್ತಿಲ್ಲ, ಎಷ್ಟು ಮಳೆ ಮಾಡಾಗೈತೆ. ಮತ್ತು ಇನ್ನೊಂದಮ್ಮ, ಇದು ಸಿರಿನ ಅಂತೇಳಂದು ಬಾದಾಮಿಲಿಂತಮ್ಮ ಅವ್ರು ಫೋನ್ ಹಚ್ಚಿದ್ರು. ಭಾಳ ಖುಷಿ ಆಯ್ತು, ನಮ್ಮ ಹೆಸರು ತಗೊಳ್ರಿ ಅಂತಂದ್ರು ಅವರು.
ನಿನ್ನೆ ಅಂದ್ರ?
ಹ್ಞೂ, ಹೇಳಿದ್ರು ಅವರು. ಹಂಗಾಗಿ ನಿನ್ನೆ ಅಂದ್ರೆ ರೆಸಿಪಿ ದುಡಿಯೋ ಅಲ್ಲಿ ಅಂತ ಆಗ್ಬಿಡುತ್ತಲ್ಲ ಅದು. ಹಂಗಾಗಿ thank you ರೀಪ, ನಿಮ್ಮ ಜೋಡಿ ಮಾತಾಡಿ ನಮಗೂ ಖುಷಿ ಆತ್ರಿ ನಿನ್ನೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.